ಹಂತಕ್ಕೆ ಬರಲಿಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ಅವರ ಆಶೀರ್ವಾದವನ್ನು ನಾನು ಬೇಡುತ್ತಾ, ಪ್ರತಿಯೊಬ್ಬರಿಗೂ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಜುಲೈ ತಿಂಗಳಿನಲ್ಲಿ ನಡೆಯಬೇಕಾಗಿದ್ದಂಥ ಪತ್ರಿಕಾ ದಿನಾಚರಣೆ ಇವತ್ತು ನಡೀತಾ ಇದೆ. ಆಚರಣೆಗಳು ಯಾವತ್ತಾದರೂ ಪರವಾಗಿಲ್ಲ, ಒಂದು ದಿನಾಂಕಕ್ಕೆ ನಿಗದಿಯಾಗದೆ ಆ ಒಂದು ದಿನವನ್ನು ನಮ್ಮ ಕ್ಷೇತ್ರದಲ್ಲಿ ನಮ್ಮ ವೃತ್ತಿಯನ್ನು ನೆನಪಿಸುವಂಥ ಕೆಲಸವನ್ನು ಇವತ್ತು ಅರಸೀಕೆರೆ ತಾಲೂಕು ಪತ್ರಕರ್ತರ ಸಂಘ ಎಲ್ಲರ ಸಹಕಾರದೊಂದಿಗೆ ಮಾಡ್ತಾ ಇದೆ. ನನಗೆ ಅತ್ಯಂತ ದಿನನೂ ಇದೆ, ಅವರು ಅದಕ್ಕೆ ಬದ್ಧವಾಗಿದ್ದಾರೆ. ಅದಕ್ಕೆ ಮೊದಲು ಆಶೀರ್ವಾದ ಮಾಡಿದ್ದು ನಮ್ಮ ಕೋಟಿಮಠದ ಸ್ವಾಮೀಜಿಯವರು. ನಿವೇಶನಕ್ಕಾಗಿ ಹಣವನ್ನು ಕೊಟ್ಟಿದ್ದವರು, ನಿವೇಶನವನ್ನು ಮಾಡಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅನೌನ್ಸ್ ಮಾಡಿದ್ದವರು. ಆದರೂ ಕೂಡ ಬೇಲೂರಿನಲ್ಲಿ ಆಗ್ತಾ ಇದೆ, ಆಗಿದೆ, ಚನ್ನರಾಯಪಟ್ಟಣದಲ್ಲಿ ಆಯಿತು, ಸಕಲೇಶ್ಪುರದಲ್ಲಿ ಆಗ್ತಾ ಇದೆ. ಯಾಕೆ ಅರಸೀಕೆರೆಯಲ್ಲಿ ಪತ್ರಕರ್ತರ ಭವನ ಆಗ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಕೂಡ ನಮ್ಗೆ ಅತ್ಯಂತ ಬೇಸರದ ವಿಚಾರ. ಇಂಥ ಒಬ್ಬ ಗಟ್ಟಿತನದ ಶಾಸಕರನ್ನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಬಹುದೊಡ್ಡ ಅಭಿವೃದ್ಧಿ ಕ್ಷೇತ್ರ.
ಗಳಿಗೆ ನಾನೇನು ಮಾನ್ಯತೆ ಇದೇನು ಕೊಡಲ್ಲ, ಅವ್ರವ್ರ ಭಾಗ ಅವ್ರವ್ರದ್ದು. ಆದರೆ ನನ್ನ ಜೊತೆ ನನ್ನ ಒಂದು ಅನಿಸಿಕೆ ಏನಿದೆ, ನಾನು ಕಿವಿಯಾರೆ ಕೇಳಿದ್ದೀನಿ. ಆ ಶಿವಲಿಂಗೇಗೌಡನ ಕೈಯಿಂದ, ಶಿವಲಿಂಗೇಗೌಡನ ಸಹಾಯದಿಂದ ನಾವು ಪತ್ರಿಕಾ ಭವನವನ್ನು ಕಟ್ಟಬೇಕಾ, ಕಟ್ಕೂಡ್ದು ಅಂತಕ್ಕಂಥ ಮಾತನ್ನು ಕೇಳಿದಂಥ ನನ್ನ ಕಿವಿಯಾರೆ ಕೇಳಿದ್ದು. ಇನ್ನೆಲ್ಲಾರ ಯಾರ ಬಂದು ಇವನು ಹೇಳಿದರೆ ಅವನು ಹೇಳಿದರೆ ಅವನು ಹೇಳಿದರೆ ನಾನು ಹಿಂದಕ್ಕೆ ಹೋಗಲ್ಲ. ಇವತ್ತು 32 ಸಮಾಜಗಳಿಗೆ ಒಂದೊಂದು ಸಮಾಜಕ್ಕೆ ಒಂದೊಂದು ಎಕರೆ ಜಾಗವನ್ನು ಬರ್ಕೊಟ್ಟು ಹಾಸನ ನಗರ, ಅರಸೀಕೆರೆ ನಗರದಲ್ಲಿ 32 ಭವನಗಳನ್ನು ಕಟ್ಟಿ ನಿಲ್ಸಾಗುತ್ತೆ ಅಂತ ಲೆಕ್ಕಕ್ಕಿಲ್ಲ. ನನಗೆ ಪತ್ರಿಕಾ ಮಾಧ್ಯಮದ ಭವನವನ್ನು ಕಟ್ತಕ್ಕಂಥದ್ದು ನನಗೆ ಅಲ್ಲವೇ ಅಲ್ಲ. ನನ್ನ ರಾಜಕೀಯ ಜೀವನದಲ್ಲಿ ನಾನು ಅಷ್ಟು ಎಂತೆಂಥ ಭವನಗಳನ್ನು ಕಟ್ಟಿದ್ದೀನಿ ಅಂತೇಳಿ ಹೊರವಲಯದಲ್ಲಿ, ಅರಸೀಕೆರೆ ಹೊರವಲಯದಲ್ಲಿ ನೋಡ್ಕೊಬಂದರೆ ಗೊತ್ತಾಗುತ್ತೆ ಇಡೀ ಅರಸೀಕೆರೆ ತಾಲೂಕಿನಲ್ಲಿ ಎಷ್ಟು ಭವನಗಳನ್ನು ಕಟ್ಟಿಸಿದ್ದೀನಿ ನಾನು. ಅದರಿಂದ ನನಗೆ ಈ ಪತ್ರಿಕಾ ಮಾಧ್ಯಮದ ಭವನ ನನಗೆ ಅಷ್ಟೊಂದು ಇದಾಗೋದಿಲ್ಲ. ಆದರೆ ಎಲ್ಲೋ ಒಂಥರ ಕಠೋರವಾದಂಥ ಮಾತುಗಳನ್ನು ಕೇಳಿದಾಗ ಯಾಕಪ್ಪ ಬೇಕು ನಮಗೆ ಅನ್ನತಕ್ಕಂಥ ಭಾವನೆ ಬರುತ್ತೆ. ಈಗ ಹಿಂದೆ ಇದ್ದಂಥ ಒಂದು ಕಾರ್ಯಕಾರಿ ಮಂಡಳಿ ಅಟ್ಲೀಸ್ಟು ಒಂದು ಸೈನ್ಯ ಕೊಡೋಕಾರ ನಮ್ಮ ಜೊತೆ ಮಾತಾಡ್ಬೇಕಲ್ಲ, ನಮ್ಮ ಜೊತೆ ಬರಬೇಕಲ್ಲ ಅವರು. ನೀ ಅವ್ರನ್ನೂ ಬರ್ದಲ್ಲ ನಾವೇ ಹೋಗೋಕ್ಕಾಗತ್ತಾ? ನಾನು ಚೀಫ್ ಮಿನಿಸ್ಟರ್ ಕರ್ಕೊಂಡು ಹೋಗ್ತೀನಿ, ಬಲ್ರಪ್ಪ ಚೀಫ್ ಮಿನಿಸ್ಟರ್ ಅಂದರೆ ಅವ್ರ ಅಧ್ಯಕ್ಷರು ಕಾರ್ಯದರ್ಶಿಗಳಾರು ಬರಬೇಕಲ್ಲ, ಯಾರು ಬರ್ದೇ ಇದ್ರು ಅವರು ಬರಲಾರ್ದಂಥ ಸ್ಥಿತಿ ಇಲ್ಲಿ ಉಲ್ಬಣ ಆಯಿತು, ನಿಮಗೆ ಗೊತ್ತಿಲ್ಲ.
ಆದ್ರಿಂದ ಈಗ ಇವನು ಮಂಜು ಬಂದ, ಇವನು ಎಲ್ಲ ಕಡೆ ಹಂಗೂ ಸೈ ಹಿಂಗೂ ಸೈ ಎಲ್ಲ ಕಡೆಗೂ ಬರ್ತಾನೆ, ಎಲ್ಲನೂ ಮಾಡ್ತಾನೆ. ಆದರೆ ಸೋಂಬೇರಿ ಬರೋದಿಲ್ಲ. ಈ ಹಿಡಿದ ಕೆಲಸನ ಮಾಡಬೇಕು. ನಾನು ನೇರವಾಗಿ ಹೇಳ್ತೀನಿ ಸೋಂಬೇರಿ ಅಂತ. ಬರಲಿ, ಈಗ ನಾಳೆ ಬೆಳಿಗ್ಗೆ ಬರಲಿ ನನ್ನ ಜೊತೆಯ ಬೆಂಗಳೂರಲ್ಲಿ ಅದು ಏನು ಮಾಡ್ಕೊಡ್ಬೇಕು ನಾನು ಮಾಡ್ಕೊಡೋಕೆ ತಯಾರಾಗಿದ್ದೀನಿ. ಈಗ ಅದು ನಮ್ಮದು ಸರ್ಕಾರ ಇದೆ. ಈ ಸಂದರ್ಭದಲ್ಲಿ ಇವ್ರು ಮಾಡಿಸ್ಕೊಡ್ದಲ್ಲ, ಇನ್ಯಾವಾಗ ಮಾಡಿಸ್ಕೊತಾರೆ? ಇವರು ಬಿಡಬೇಕು, ಎಲ್ಲನೂ ಬರಬೇಕು, ನಾವೇ ಇವ್ರ ಜೊತೆ ಬರಬೇಕು. ಅದು ನೀವಿದ್ರೆ ಪತ್ರಿಕೆಯರಿದ್ರೆ ದುಡ್ಡು ಹುಟ್ಸೋದು ಒಂದು ಲೆಕ್ಕವೇನ್ರಿ? ಎಷ್ಟು ಬೇಕಾದ್ರೆ ಕಿತ್ಕೋಬೋದು, ಬರ್ರಿ. ಒಳ್ಳೊಳ್ಳೆರ ಹತ್ರ ಈಸ್ಕೊಡ್ತೀವಿ ಬರ್ರಿ. ದುಡ್ಡ ಈಸ್ಕೊಂಡು ಭವನನೂ ಕಟ್ಟನ, ಇದನ್ನೂ ಕಟ್ಟನ. ಸ್ವಲ್ಪ ದಿನ ಈ ಸಣ್ಣತನ ಅನ್ನೋದೊಂದು ಸ್ವಲ್ಪ ಐತಲ್ಲ ನಿಮ್ಮಲ್ಲಿ, ಅದೊಂದು ಒಂಚೂರು ದೂರ ಇಟ್ಬಿಟ್ಟು ಸ್ವಲ್ಪ ಜನರಲ್ ಆಗಿ ಒಡ್ಡಾಡ್ಕೊಂಡು ನಿಮ್ಮ ಕೆಲಸನ ಮಾಡಿಸ್ಕೊಳ್ಳಿ ಅಂತಕ್ಕಂಥ ವಿಚಾರವನ್ನು ಸಹ ಈ ಸಂದರ್ಭದಲ್ಲಿ ಹೇಳಿ, ನಾನು ಚಡಾಯಿಸ್ತಾ ಇದ್ದೆ ಮಂಜಣ್ಣಂಗೆ, ಕೊಬ್ಬರಿ ರೇಟು ಇಳಿದು ಎಲ್ಲ ಮಂತ್ರಿಗಳು ಎಲ್ಲರನ್ನು ಕಂಡು ಸಿಕ್ಕಾಪಟ್ಟೆ ಗಲಾಟೆನೂ ಮಾಡಿ ಬಂದಾಗ ಅವರು 11,750 ಇತ್ತು ನಾಫೆಡ್. ಅಷ್ಟಕ್ಕೆ ಅವ್ರು ಕೊಂಡ್ಕೋಬೇಕು, ಕಾನೂನು ಅದು, ಯಾರ ಮನೆ ಸತ್ತಲ್ಲ, ನಾವು ಕೊಂಡ್ಕೊಳಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡಿದ್ರು. ನಮಗೆ ಸೀಸನ್ನಾಗಲ್ಲ, ಹಿಂದೆ 1.5 ವರ್ಷಗಳ ಕಾಲ ಸುದೀರ್ಘವಾಗಿ ಡೆಲ್ಲಿ ಗೇಟ್ನಲ್ಲಿ, ದೆಹಲಿಯ ಗೇಟ್ನಲ್ಲಿ ಕೂತು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಕೇಂದ್ರ ಸರ್ಕಾರ ರಾಜ್ಯ.